ಹಾ
ಎಂತೆಂಥ ನೌಕರಿ ಇರಲಿ, ಏನ ಇರಲಿ, ಬೇಕಾದಲ್ಲಿ ನೀವು ಏನ ಮಾಡ್ರಿ.
ಇರ್ಲಿ, ಹಾ ಇರ್ಲಿ.
ಆದ್ರೆ ಇವತ್ತೇನಾರ ಒಂದು ಭೂಮಿ ಮ್ಯಾಗ ಜೀವನ ಮಾಡಕತ್ತೀವಿ ಅಂದ್ರೆ ಅದು ನಮ್ಮ ಸರ್ಕಾರಿ ಶಾಲೆ ಕೊಟ್ಟಿರುವಂಥ ಕೊಡುಗೆ ಐತಿ, ನೆನಪಿರ್ಲಿ ನನಗೆ.
ಇನ್ನ ಪಾಳಿ ಬಂದ್ ಅಲ್ಲ.
ಅಕ್ಕ, ನಾವೆಲ್ಲ ಇಂಗ್ಲಿಷ್ ಮೀಡಿಯಂ ಕಲ್ತೀವಲ್ಲ.
ಆ ಇನ್ನ ನಿನ್ ಪಾಳಿ ಬಂದಿಲ್ಲ ತಡೀಲಿ, ಹಾರಾಡ್ತಾನ ನೋಡಂಗ. ಹಾ ಇರ್ಲಿ ಅಲ್ಲ, ನಿಮ್ಮ ಹುಡುಗ Kannada
A P J Abdul Kalam sir ಆಗಿರ್ಬೋದು, ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರುವಂಥ ಮಹಾಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ಸರ್ಕಾರಿ ಶಾಲೆ ಒಳಗೆ ಕಲಿತು ಇವತ್ತು ಭಾರತದೊಳಗೆ ನಾವು ಬದುಕಾಗತ್ತೀವಿ ಅಂದ್ರೆ ಅದು ಸರ್ಕಾರಿ ಶಾಲಿನ ನಮಗೆ ಕೊಟ್ಟಿರುವಂಥ ಕೊಡುಗೆಗಳು.
ಹಾ ಏನಿಲ್ಲ, ನಮ್ಮ ನಮ್ಮ ತಂಗಿನ ನೀವು ಕನ್ನಡ ಶಾಲೆ ಕಲಿತ್ರು ನೀವು ನೌಕರಿ ಮಾಡೋಲ್ಲ ಅನ್ನೋದು ಗೊತ್ತೈತಿ, ನಾವು ಕೊಡಲ್ಲ.
ನೌಕರಿ ಯಾರಿಗೆ ಬೇಕಾಗೈತ್ರಿ?
ಹಾ
ಎರಡು ಎಕರೆ ಹೊಲ ಇದ್ರ ಸಾಕನ, ರಾಜಾರೋಷ ಜೀವನ ಮಾಡೋಣ ಐತಿ.
ಅದ ಹೆಂಗ?
ತಮ್ಮ ವರ್ಷಾನ್ಗಟ್ಲೆ ಬುತ್ತಿ ಕಟ್ಕೊಂಡು ತಿರುಗಾಡಿದ್ರು ನೌಕರಿ ಮಾಡೋರು ಬಿಟ್ರ ಒಕ್ಕಲ್ತನ ಮಾಡೋರ್ಗೆ ಹೆಣ್ಣು
ಏ ಓಡುವುದು
ಅದಕ್ಕ ಹೇಳಿನಲ್ಲ,
ಸಿಗಲ್ಲ.
ಏನಂತ?
ಏನ
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲಿತವರಿಗೆ ನೌಕರಿ ಸಿಗಲಿಲ್ಲ.
ಹೌದು? ಹಾ ಹಾ ನೌಕರಿ ಸಿಗ್ಲಿ ಬಿಡ್ಲಿ, ಆದ್ರೂ ಕಲ್ತ್ ಕಂಡು ಬೇಕ.
ಅಟ್ಟ ತೆಲಿಗಿರ್ಸ್ಬಿಡ್ರಣ.
ಹಾ
ಹಾ ಹಾ
ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ,
ಹಾ ಹಾ ಆಮೇಲೆ
ಹೌದು.
ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ,
ಹಾ
ಹಾ ಹಾ
ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಎಲ್ಲರ ದುಡ್ಡು ತಿಂದು ಜೀವನ ಮಾಡ್ತೀವಿ ನಾವು.
ಏನ್ ಬೇಡ ಅವಿ ಅವಿ ಬೇಡ.
ಹಾ ಹಾ ಬೆಕ್ಕದಂಗ ದುಡೀರಿ ಅವಳು.
ಎರಡು ಎಕರೆ ತೋರಿಸ್ತಾವು, ಅದ್ರಾಗ ಏನು ಪೀಕ್ ಬರಲ್ಲ, ಅದ್ರಾಗ ಬಂದದ್ದ ಎಸ್
ಈಗೇನ ನಿಮಗ್ ನೌಕರಿದಾರ ಬೇಕಾ?
ಬುಡಕ್ ನೀರ್
ತಿಂಗಳ ಎರಡ್ ಲಕ್ಷ ಪಗಾರ ಬೇಕಾ?
ಹೌದು.
ಅಣ್ಣ ನೋಡ್ರಿ, ಹರ್ನಾಳಾಗ ಎಲ್ಲರೂ ನನ್ನ ತಾಯಂದ್ರದಿರಿ, ಹಿರಿಯರದಿರಿ, ಎಲ್ಲರೂ ಅದಿರಿ.
ಅಲ್ಲಿ ನಮ್ಮ ಹೆಣ್ಮಕ್ಳದ ಏ ನೌಕರಿದಾರ ಮಾತು ಮಾಡ್ಕೋತೀವಿಲ್ಲ ನಾವು.
ಏ ಇದು ನಮ್ಮ ಬಳಗಿಲ್ಲ ನಡಬರ್ಕ ನೋಡ.
ತಡಿ ಒಂದ್ ನಿಮಿಷ ಅಣ್ಣ, ಅವು ಏಸದ ವಾಮಿಗೆ ಹಚ್ಬಿಡ್ರಿ ಅಣ್ಣ,
ಹುರುಪು ಹುರುಪು ಹಳೆಯನ ಕಾರ್ಯಕ್ರಮ ಅಂದ್ರೆ ಅಷ್ಟು ಹುರುಪು ನಮಗ.
ಹಂಗೈತದ.
ಹಂಗ ಹೋಗಿ.
ಈಗ ಕೇಳ,
ಹಾ
ಹಾ
ನೀವಿಬ್ರು ನೌಕರಿದಾರನ ಮದುವೆ ಹಾಕಿರಿ ಆಗಿ
ಮದುವೆ ಆಗಿನಿ, ಎರಡು ಲಕ್ಷ ಕಾರ್.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು,
ಹಾ ಹಾ
ಹಾ ಹಾ
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ಆದ್ರ ನಮ್ಮ ಹರ್ನಾಳ ಗ್ರಾಮದ ಹುಡುಗರಷ್ಟು ಗಿಚ್ಚಿರಕ್ಕೆ ಸಾಧ್ಯನ ಇಲ್ಲ ನಾವು.
ಹಾ ಆದ್ರ
ಹೌದು. ನೋಡು ನೋಡು ಹೆಂಗದ ಜೋಸ್.
ಅದಕ್ಕ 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 ಹುಚ್ಚಾಗಿರ್ಲಿ ನೀವು.
ಈಗ ನಿಮ್ಮ ತಂಗಿಗೆ ನೌಕರಿ ನಾವು ಬೇಕು, ಎರಡು ಲಕ್ಷ ಪಗಾರ ಬೇಕು.
ಆ ನೌಕರಿದಾವ್ ನೌಕರಿ. ಎಸ್
ಹಾ ಹಾ
ಒಂದ್ ಮಾತು ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡ್ರಿ.
ಹೇಳ,
ನಾ ಸರಿ ಇದ್ರು ಸರಿ ಅಂತ ಹೇಳ್ರಿ, ತಪ್ಪಿದ್ರು ತಪ್ಪಂತ ಹೇಳ್ರಿ.
ಅವ್ರಿಗೇನು ಹೇಳ್ತಿ, ನಮ್ಮ ಹೆಣ್ಮಕ್ಳಿಗೆ ಹೇಳ.
ಅಲ್ಲಿ ಬೇರೆ ಇಲ್ಲಿ ಕೇಳ ಅವಿ, ನಿಮ್ಮ
ಹಾ
ಅಲ್ಲಿ ಕೇಳ.
ತಂಗಿಗೆ ನೀ ನೌಕರಿದವಂಗ ಮದ್ವಿ ಮಾಡ,
ಹೌದು
ಹಾ ಹಾ
ತಿಂಗಳ ಎರಡ್ ಲಕ್ಷ ಪಗಾರ ಇದ್ದವಂಗ ಮದ್ವಿ ಮಾಡ.
ಐತಿ.
ಆದ್ರೆ ನೀವು ತಂದೆ ತಾಯಿ ಮಕ್ಕಳಾದ್ರೆ ನಮ್ಮ ರೈತರು ಬೆಳೆದಿದ್ದ ಅನ್ನ ಒಟ್ಟ ಉಣಕ್ ಹೋಗ್ಬೇಡ್ರಿ.
ಓಯ್ ಬೇ ಯವ್ವ, ನಾವು ರೊಕ್ಕ ಕೊಡ್ತೀವಿ ತಿಂತೀವಿ, ನೌಕರಿದವದಾನ.
ಅವಿ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ರೊಕ್ಕ ಖರ್ಚು ಮಾಡೋದು ಆರಾಮ್ ತರೋದು. ಹೌದು.
ನೀ ರೊಕ್ಕ ಕೊಟ್ರ ತಗೋ, ಹಂಗಾರ ತಗೋ, ನೀ ರೊಕ್ಕ ಕೊಟ್ರು ತೋಣದು ನಮ್ಮ ರೈತರು ಬೆಳೆದಿದ್ದ ಅಕ್ಕಿನ ತೋತಿ, ಜ್ವಾಳನ ತೋಂತಿ, ಗೋಧಿನ ತೋಂತಿ.
ಹಾ
ಹಾ ಹಾ
ನಿನ್ನ ಗಂಡ ಇನ್ನೊಬ್ರ ಕೈ ಕೆಳ ಕೆಲಸ ಮಾಡಿ ಎರಡು ಲಕ್ಷ ಪಗಾರ ತರ್ತಾನ.
ಹಾ
ಹಾ ಹಾ
ಹಾ ನೀವ
ನಮ್ಮ ರೈತ ಎರಡು ಎಕರೆ ಹೊಲದಾಗ ಎರಡು ನೂರು ಮಂದಿ ಕೆಲಸ ಕೊಟ್ಟ ರಾಜಾರೋಷವಾಗಿ ಊರಾಗ ಮೆರಿತಿರ್ತಾನ.
ಹಾ ತಂಗಿ, ರಾಜಾರೋಷವಾಗಿ ಊರಾಗ ಮೆರಿತಾನ, ಹತ್ತು ವರ್ಷ ಆಯ್ತ ಹೆಣ್ಣು ಸಿಗಲ್ಲ ಅಂತ ಗುಡಿ ಅಂತ ಕೂತ್ ಅಳ್ತಾನ.
ಒಮ್ಮೆ ಒಮ್ಮೆ ರೈತ ಇಲ್ಲಿ ಗುಡುಗಿಂದ ಅಂದ್ರ ಎಲ್ಲೇ ಇರ್ಲದ ಎಲ್ಲ ಚೇರ ಅಳಗಾಡ್ತಾವ ಹಿಂಗ.
ಹಾ
ಹಾ ಹಾ
ಅಲ್ಲ,
ಅಟ್ಟ ತಾಕತ್ ಭೂಮಿ ಮ್ಯಾಗ ಯಾರಿಗೆ ರೈತ ಅಂದ್ರ ಅದ ನಮ್ಮ ಜಗಮೆಚ್ಚದ ರೈತರಿಗೈತಿ.
ಹೌದು,
ಅದಕ್ಕ ನೋಡಿ ನಿಮ್ಮ ರೈತರಿಗೆ ಹೆಣ್ಣು ಯಾರು ಯಾಕೆ ಕೊಡವಲ್ರ ಗೊತ್ತನ?
ಸುಮ್ಮ ಕೂತಾವ ಗುಡಿಯಿಂದ ಹೋಗಿ.
ಹಾ ಏನ ಏನ್ ನಿಮ್ಮ ರೈತರಿಗೆ ಯಾರು ಕನ್ಯೆ ಕೊಡ್ತಾರ?
ಹೆಣ್ಣು ಕೊಡಲ್ರು, ಕನ್ಯಾ ಕೊಡಲ್ರು.
ಅದಕ್ಕ ನಾನು ಹೇಳ
ನಮ್ಮ ನಮ್ಮ ಹೊಟ್ಟೆ ನಮ್ಮ ಹೊಟ್ಟೆಗೆ ಹೆಣ್ಣು ಐತೆ ಅನ್ನೋತ್ಲೆ ಆಪರೇಷನ್ ಮಾಡಿಸ್ತೀರಿ.
ಇಲ್ಲಿ ಕೇಳ, ನನ್ನ ಇಲ್ಲಿ ಇಲ್ಲಿ ಇಲ್ಲಿ
ನಿಮ್ಗೆ ಹೆಣ್ಣು ಸಿಗಂದ್ರೆ ಎಲ್ಲಿಂದ ಸಿಗ್ತೈತಿ?
ಹೆಂಗ ಸಿಗ್ತಾವ?
ಯಾರಿಗಾರ ಇನ್ನ ಹೇಳಿ ಮತ್ ನಾಳೆಗೆ ಸೀದಾ ಡೈರೆಕ್ಟ್ ಅಲ್ಲಿಗೆ ನೋಡ.
ಹಾ ಹೇಳ.
ಅಣ್ಣ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವ್ರಿ, ಬ್ಯಾರೆ ದೂರ ದೂರದಿಂದ ಅಭಿಮಾನಿ ದೇವರುಗಳು ಬಂದಿರ್ತೀರಿ, ಕಾರ್ಯಕ್ರಮದ ಮಧ್ಯೆ ಬ್ಯಾಡನ. ಕಾರ್ಯಕ್ರಮ ಮುಗಿದ ಟೈಮ್ಗೆ ಒಂದು ಹತ್ತು ನಿಮಿಷ ಟೈಮ್ ಕೊಡ್ತೀನಿ ಬ್ರದರ್ಸ್. ಒಬ್ರು ಬರ್ರಿ ಯಾರು. ಆ ತಾಯಿ ಮಹಾ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿವ. ಇಷ್ಟು ಹೇಳಿದ್ರು ಯಾರು ಚಪ್ಪಾಳಿ ಹೊಡಿಲಾರ್ದು ಸುಮ್ ಕೂತೀರಿ, ಆ ತಾಯಿ ಲಗುನ ನಿಮ್ಮನ್ನ.
ಹಾ ಹೊಡಿ. ಹಾ ಹಾ ಕರೆಕ್ಟಾಗಿ ಹೇಳು.
ಚಿಗವ ಕುಂದ್ರ ಬೇ, ಇನ್ನೂ ಮುಗುದಿಲ್ಲ.
ಅಲ್ಲ, ಮನೆಗೆ ಹೋಗಿ ಬರ್ತೀವಿ, ಏನು ಕೇಳುದ ಯವ್ವ ಇವಂದು ಮನಿಗಾರ ಹೋಗಿ ಚಾ ಕುಡ್ದು ಬರ್ತೀನಿ.
ಏ ಆಯಿ, ಏ
ಹಾ ಆ ನಮ್ಮ
ಆಂಟೆನಾ ಅಲ್ಲೇ
ಬರ್ತೀನಿ ನೋಡಲ್ಲ.
ಹೋಗುವ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ.
ಯಾಕ ಬೇಡ ಯವ್ವ, ಮಗಳು ಕೊಟ್ಟಿನಿ ಫಸ್ಟ್ ಅಕ್ಕಿ ನಿಭಾಯಿಸನ್ನು.
ಯವ್ವ ಇದು ಪುಗ್ಸಟ್ಟೆ ಬರುತ್ತಂದ್ರು ಬ್ಯಾಡ,
ನೀಗುಲ್ಲ ಅನ್ನೋದು ಹೇಳ ನಮ್ಮ ಹೋಗ.
ನೀಗೂ ಪ್ರಶ್ನೆ ಅಲ್ಲ ಯವ್ವ.
ಹಾ
ಓಕೆ, thank you. ಯಾರು ಚಪ್ಪಾಳಿ ಹೊಡೆದಿಲ್ಲ ನಿಮ್ ನಿಮ್ ಮನೆದೇವ್ರ ರಾಣಿ.
ಏ ಹೊಡೆದ್ ಬಿಡ್ರಿ ಯವ್ವ. ಅವ್ ಜಾತ್ರೆ ಸಂಬಂಧ ರೊಟ್ಟಿ ಮಾಡಿ ನಮ್ಮ ಕೈನ ನೋವಾಗ್ಯಾವ. ಆ ನೀವು ಯಾರ್ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ ಲವರ್ ಮೇಲೆ ಹಾನಿ.
ಅಣ್ಣ ಹೊಡಿಬೇಡ್ರಿ, ಏ ಹೊಡಿಬೇಡ.
ಯಾಕ?
ಆ ಲವರ್ ಇದ್ದ ನಮಗ್ ಒಟ್ಟ ಸುಖ ಆಗಿಲ್ಲಪ್ಪ, ಬರೇ ಊರ ತೌಡ್ ತಗಸೋಣ ವ್ಯವಹಾರ ಆಗ್ಯಾವ ನಮಗ. ಓಕೆ, ಈಗ ಮತ್ತೊಂದು ಗೀತೆ ನಮ್ಮ ಹಾ ಓಕೆ ಸೊಗಸಾದ ಗೀತೆ, ಹೊಸ ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ತಾ.
ಹಲೋ, ಈಗಾಗಲೇ ಟ್ರೆಂಡಲ್ಲಿರುವಂತಹ ಒಂದು ಬಾರ್ ಅಂಗಡಿ ಓನರ ಗೀತೆಯ ನಮ್ಮ ಹನುಮಂತ ಆಲಮಟ್ಟಿ ಅವರ ಗೀತೆ ನಾನೇ ಹಾಡಿರೋದು. Okay, thank you.
ವಾ ವಾ.
Track.